ಅಮೆರಿಕನ್ ಇನ್ಸ್ಟಿಟ್ಯೂಟ್ ಆಫ್ ಬ್ಯಾಂಕ್ರಪ್ಸಿ ಅಂತ ಒಂದಿದೆ. ದಿವಾಳಿ ಎದ್ದೋದಕ್ಕೆ ಏನಾಗುತ್ತೆ ಅನ್ನೋ ಕಾರಣಗಳನ್ನ ಕಂಡುಹಿಡಿಯಕ್ಕೆ ಅಂತ ಅಮೆರಿಕದಲ್ಲಿ ಒಂದು ಸಂಸ್ಥೆ ಇದೆ. ಅದು ಒಂದು ಸಂಶೋಧನೆ ನಡೆಸುತ್ತೆ. ಆ ಸಂಶೋಧನೆ ಏನ್ ಹೇಳುತ್ತೆ ಅಂದ್ರೆ, ಅಚಾನಕ್ ದುಡ್ಡು ಬಂದಿರುತ್ತಲ್ಲ, ಅಂದ್ರೆ ನೀವು ಗ್ಯಾಂಬ್ಲಿಂಗ್ ಮಾಡೋ, ಲಾಟ್ರಿ ಟಿಕೆಟು ಇದಾಗೋ, ಯಾವುದೋ ಆಟಗಳಲ್ಲೋ ಬಂದಿರುತ್ತಲ್ಲ, ಅಂಥವರೆಲ್ಲ 2ರಿಂದ 5 ವರ್ಷದಲ್ಲಿ ಎಷ್ಟೇ ಕೋಟಿ ಬಂದಿರಲಿ, 2ರಿಂದ 5 ವರ್ಷದಲ್ಲಿ ದಿವಾಳಿ ಎದ್ದು ಹೋಗ್ತಾರೆ, ಎಲ್ಲ ಹಣ ಕಳ್ಕೊಂಡು ಬೀದಿಗೆ ಬಂದ್ಬಿಡ್ತಾರೆ ಅಂತ ಆ ಸಂಶೋಧನೆ ಹೇಳುತ್ತೆ. ಪಕ್ಕಾ ಅದಕ್ಕೆ ಸೂಕ್ತವಾದ ಒಂದು ಉದಾಹರಣೆ ಹೇಳ, ಕೌನ್ ಬನೇಗಾ ಕರೋಡ್ಪತಿ ಅಂತ ಒಂದು ಪ್ರೋಗ್ರಾಮ್ ಇದೆ. ಅದರ ಮೊದಲ ರಿಸಿಪಿಯಂಟು 5 ಕೋಟಿ ಗೆದ್ದವನು ಸುಶೀಲ್ ಕುಮಾರ್ ಅಂತ ತಮಗೆ ನೆನಪಿರ್ಬೋದು.
ಹೌದು.
ಆತ ಬ್ಯಾಂಕ್ರಪ್ಟ್ ಆದ, ದಿವಾಳಿ ಎದ್ದೋದ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ.
ಹ್ಮ್.
ಯಾತಕ್ಕಾಗುತ್ತೆ ಅಂದ್ರೆ, ನಿಮ್ಮ ಕೈಗೆ ಬಂದದ್ದನ್ನ ಹೇಗೆ ಮಂಗನ ಕೈಗೆ ಮಾಣಿಕ್ಯ ಸಿಕ್ತು ಅಂದಾಗೆ. ಯಾಕಂದ್ರೆ ನಮ್ಮ ಜನಕ್ಕೆ ಗೊತ್ತೇ ಇಲ್ಲ ಹಣ ಮ್ಯಾನೇಜ್ ಮಾಡೋದು ಹೇಗೆ ಅಂತಾನೆ ಗೊತ್ತಿಲ್ಲ. ಹಣ ಇಲ್ಲ ಹಣ ಇಲ್ಲ ಅಂತ ಕೊರಗ್ತಿರ್ತಾರೆ. ಅಯ್ಯೋ ನೋಡೋಣ ಭಗವಂತ ಏನೋ ಇದು ಬಂದ್ಬಿಟ್ಟು ಪಾಪ ನನ್ನ ಭಕ್ತ ಅಂತ 2 ಕೋಟಿ ಕೊಟ್ರೆ 3ನೇ ತಿಂಗಳು ಬಂದು ನೋಡಿ ತಿರ್ಗಿ ಅವನು ಅದೇ ಸ್ಥಿತಿಲಿ ಇರ್ತಾನೆ ಭಕ್ತ. ಯಾಕೆ ಅಂದ್ರೆ ಅವನಿಗೆ ಅದನ್ನ ಮ್ಯಾನೇಜ್ ಮಾಡಕ್ ಬರಲ್ಲ. ಆ ಮ್ಯಾನೇಜ್ ಮಾಡೋದನ್ನ ಕಲ್ತ್ಕೊಳ್ಳಿ.